ಸರ್, ಲಾಸ್ಟ್ ಎಪಿಸೋಡ್ನಲ್ಲಿ ನಾವು ಕ್ರೌಡ್ ಪುಲ್ಲಿಂಗ್ ನಿಮ್ಮ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸನ್ನು ನೀವು ತಿಳಿಸಿದ್ರಿ, ಯಾವ ರೀತಿ ಆಯಿತು ಆ್ಯಂಡ್ 1 ರೂಪಾಯಿ ಕೂಡ ನಮಗೆ ಅದರಿಂದ ಲಾಭ ಆಗಲಿಲ್ಲ ಅನ್ನೋ ಒಂದು ಮಾತು ಹೇಳಿದರು. ಸರ್, ಇದರ ನಂತರ ಹೇಗಿದೆ? ವಾಟ್ ಇದರ ಆಫ್ಟರ್ ಎಫೆಕ್ಟ್ ಏನು ನಿಮಗೆ?
ಆಫ್ಟರ್ ಎಫೆಕ್ಟ್ಸ್ ತುಂಬ ಜೋರಾಗಿರುತ್ತೆ. ಯಾವ ರೀತಿ ಜೋರಾಗಿರುತ್ತೆ ಅಂತಂದರೆ, ಇವಾಗ ನೆಕ್ಸ್ಟ್ ನಾವು ನೋಡೋದೇ ಯಾವ OTT channel ನಮ್ಮನ್ನು ಕೇಳ್ತಾರೆ ಅಂತ. ಇಲ್ಲಿ ಅದಕ್ಕೊಂದು ಅಷ್ಟು ಕತೆಗಳಿದ್ದಾವೆ. ಕತೆಗಳು ಏನಂತಂದರೆ, ಫಸ್ಟ್ ನೀವು ರಿಲೀಸ್ ಮಾಡಲಿಲ್ಲ ಅಂದರೆ OTT ಅವರು ಬರಲ್ಲ, ಅದಕ್ಕೋಸ್ಕರ ರಿಲೀಸ್ ಮಾಡಿದ್ದೀವಿ.
ಎಕ್ಸಾಕ್ಟ್ಲಿ. ಟಿವಿ ತಗೊಳಲ್ಲ.
ಅದು ಮಾಡಿದೆ. TVನವರು ನೀವು ರಿಲೀಸ್ ಮಾಡದೆ ಜನರ ಒಪಿನಿಯನ್ ಇಲ್ಲದೆ ಇದ್ದರೆ ನಿಮಗೆ ತಗೊಳ್ಳಲ್ಲ ಅವರು, ನಿಮ್ಮ ಒಂದು ಕಾಂಟೆಂಟ್ನ ಅವರು ಆಕ್ಸೆಪ್ಟೇ ಮಾಡೋಲ್ಲ.
ತಗೊಳಲ್ಲ.
ಅವ್ರಿಗೆ ನಿಮ್ಮ ರೇಟಿಂಗ್ ಬೇಕು, ರಿವ್ಯೂಸ್ ಬೇಕು, ಮತ್ತು ಏನು ಜನ ಏನು ಹೇಳಿದ್ದಾರೆ ನಿಮ್ಮ ಬಗ್ಗೆ ಅದೆಲ್ಲವೂ ಬೇಕು. ಆಗಲೇ ದೊಡ್ಡ ದೊಡ್ಡ OTTಗಳು ಬರೋದು ಅಂತ. ದೊಡ್ಡ ದೊಡ್ಡ OTTಗಳ ಹತ್ರ ನಾವೇ ಹೋದ್ವಿ. ಹೋದಾಗ ಅವ್ರು ಹೇಳ್ತಾರೆ, "Your content does not fulfil our technical criteria."
title ನಮ್ಮ ಟೈಟಲ್ಗೆ ಮ್ಯಾಚ್ ಆಗಲ್ಲ ಅಂತ ಹೇಳ್ಬಿಡ್ತಾರೆ.
ಸೊ ಈ ಟೆಕ್ನಿಕಲ್ ಕ್ರೈಟೀರಿಯಾ ಅಂದರೆ ಏನಪ್ಪ, ಎಕ್ಸ್ಪ್ಲೈನ್ ಮಾಡಿ ನಮಗೆ. ಯಾಕಂದರೆ ನಾವು ಈ ಸತಿ ಏನೋ ಮಿಸ್ಟೇಕ್ ಮಾಡಿರ್ಬೋದು, ಟೆಕ್ನಿಕಲ್ ಆಗಲಿ ನಿಮ್ಮ ಕ್ರೈಟೀರಿಯಾನ ಫುಲ್ಫಿಲ್ ಮಾಡದೇ ಇರುವಂಥದ್ದು. ಆದರೆ ನೆಕ್ಸ್ಟ್ ನಾವು ಟೆಕ್ನಿಕಲ್ ಕ್ರೈಟೀರಿಯಾನ ಫುಲ್ಫಿಲ್ ಮಾಡಬೇಕಾದ್ರೆ ಅಟ್ಲೀಸ್ಟ್ ಆ ಟೆಕ್ನಿಕಲ್ ಕ್ರೈಟೀರಿಯಾ ಏನು ಅಂತ ಹೇಳಿ ನಮಗೆ.
ಹೌದು, ಅವರು ಬಳಸುವಂತ ಪದಗಳು ನಮ್ಮ ಪ್ಯಾರಾಮೀಟರ್ಗೆ ಬರ್ತಾ ಇಲ್ಲ, ನಮ್ಮ ಟೈಟಲ್ಗೆ ಮ್ಯಾಚ್ ಆಗ್ತಾ ಇಲ್ಲ ಅಂತ.
ಹೌದು.
ಹಾಗಿದ್ರೆ ಏನು ಅನ್ನೋದನ್ನು ತಿಳಿಸಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ತುಂಬಾ ಫೇವರಿಸಮ್ ನಡೆಯುತ್ತೆ ಅಂತ ಅನ್ಸುತ್ತೆ, ಫೇವರೇಟ್ಸ್, ಫೇವರಿಸಮ್. ಸೊ
ಇಲ್ಲಿ ಇನ್ನೊಂದು ಅಗ್ರಿಗೇಟರ್ಸ್ ಅಂತ ಹೇಳ್ಕೊಂಬರ್ತಾರೆ. "I am aggregator to ಇದು ಇದು" ಅಂತ. ನನ್ನ ಹತ್ರ ಒಂದು ಮೂರು ಜನ ಬಂದು ಮೂರು ಲೆಟ್ರ್ ತೊಗೊಂಡು ಹೋದ್ರು. ಅದು ಏನಂತಂದರೆ NOC letter. ನಾನು ನಿಮ್ಮ ಏಜೆಂಟ್ ಆಗಿ ನಿಮ್ಮ ಪರವಾಗಿ ಕೆಲಸ ಮಾಡುವಂಥ ಒಂದು ಪ್ರತಿನಿಧಿ ನಾನು, ನಿಮ್ಮ ಇದನ್ನು ಇವರಿಗೆ, ಅವ್ರಿಗೆ, ಅವ್ರಿಗೆ ಅಂದ್ಬಿಟ್ಟು ಒಂದು 10 OTT ಚಾನಲ್ಗಳ ಹೆಸರು ಆ ಹೆಸರು ಬರೀತಾ ಇರಬೇಕಾದ್ರೆ ನಮಗೊಂದು ಖುಷಿ, 10ರಲ್ಲಿ ಯಾರಾದರೂ ಒಬ್ಬ ತಗೋಬೋದಲ್ವ ಇದನ್ನು ಅಂತ.
ಖುಷಿ, ಹೌದು ಹೌದು ಹೌದು.
ಸರಿ, ನಿಮ್ಮ ಅನಿಸಿಕೆ ಏನು ಸರ್? ನೀವು ಎಷ್ಟು ಬೇಕಾಗುತ್ತೆ ನಿಮಗೆ ಒಂದು ಬಂದರೆ ಅವ್ರು ಎಷ್ಟು ಬೇಕು? ನಮ್ಗೇನು ಅನ್ಸುತ್ತೆ, ಓಕೆ, ನಾವು ಇಷ್ಟು ಖರ್ಚು ಮಾಡಿದ್ವಿ, ಈಗ ಜಾಸ್ತಿ ಏನು ಬೇಡ, ಇವಾಗ ಥಿಯೇಟ್ರಲ್ಲಿ ನಾವು ಸೋಲೋ ಬದಲಾಗಿ ನಮಗೊಂದು ಬದುಕೋಕ್ಕೋಸ್ಕರ ಇಷ್ಟು ಬೇಕಾಗುತ್ತೆ ಅಂತ ನಾವೇನು ಹೇಳ್ತೀವಿ, ಒಂದು 2.5 ಕೋಟಿ ಖರ್ಚು ಮಾಡಿದ್ರು ನಾವು ಒಂದು 50 ಲಕ್ಷ ಹೋದ್ರು ಒಂದು 2 ಕ್ರೋರ್ಸ್ ಅಂತ ಹೇಳಿ ಅಂತ.
ಇದಕ್ಕಾದ್ರೂ
2 ಕ್ರೋರ್ಸ್ ಎಲ್ಲ ಬರಲ್ಲ ಸರ್ ಅಂತ ಅಲ್ಲೇ ನಿಮ್ಮನ್ನು ಡಿಮಿನಿಷ್ ಮಾಡ್ತಾರೆ. ಆಗ ನಿಮ್ಮ ಕಾನ್ಫಿಡೆನ್ಸ್ ಅರ್ಧಕ್ಕಾಗುತ್ತೆ, ಹೌದಾ, ಇಷ್ಟು ಬರಲ್ವಾ ಅಂತ. ಸರ್, ನಾವು ಮಾಡಿರೋ ಮೇಕಿಂಗ್ ಅದು ಇದೆಲ್ಲ ಗೊತ್ತಾಗುತ್ತಲ್ಲ ಸರ್ ಅವ್ರಿಗೆ? ಅವ್ರಿಗೆ ಗೊತ್ತಾಗುತ್ತೆ ಸರ್, ಆದರೆ kannada cinema ಅಂತಂದರೆ ಅವ್ರು ಮುಂದೆ ಬರೋದೇ ಇಲ್ಲ.
ಎಲ್ಲೋ ನಿಮಗೊಂದು 30 to 40 lakhs ಬರ್ಬೋದು. ನಾವು ಅಲ್ಲೇ ಕಂಪ್ಲೀಟ್ ಕುಗ್ಗೋಗ್ಬಿಡ್ತೀವಿ.
ಹೌದು,
ಕುಗ್ಗೋದಾಗ ಏನಾಗುತ್ತೆ ನಮಗೆ, 30-40 ಲ್ಯಾಕ್ಸು ದೊಡ್ಡದನ್ಸ್ಬಿಡುತ್ತೆ.
ಎಕ್ಸಾಕ್ಟ್ಲಿ.
ಯಾಕಂದರೆ ಅಲ್ಟಿಮೇಟ್ಲಿ ನಮ್ಮ ಹಿಂದೆ ರಿಲೀಸ್ ಮಾಡಿದಂಥ ಒಂದು ಅಷ್ಟು ಸಿನಿಮಾಗಳಿಗೆ ಅಷ್ಟು ಬಂದಿಲ್ಲ ಅಂತ ಅವ್ರು ನಮ್ಮ ಹತ್ರ ಹೇಳಿರೋ ಕತೆ ಇದೆ. ಆದರೆ ಈ ಕತೆನ ಪ್ರತಿಯೊಬ್ಬನು ಹೇಳ್ತಾನೆ, ನಮ್ಗೇನೂ ಆಗಲಿಲ್ಲ ಸರ್, ಹಿಂಗಾಯ್ತು ಅಂತ. ಆದರೆ ನಮಗೇನು ಗೊತ್ತಾ ನಂಬಿಕೆ, ನನ್ನ ಸಿನಿಮಾ ಅವನ ಸಿನಿಮಾಕ್ಕಿಂತಲೂ ಚೆನ್ನಾಗಿದೆ, ಹಾಂ ನನ್ನ ಮಗು ತುಂಬ ಚೆನ್ನಾಗಿದೆ, I will make some extraordinary money in this.
ಬೆಸ್ಟ್, ನನ್ನ ಮಗು ಬೆಸ್ಟ್.
ಅವನ ಪಾಪ ಗೊತ್ತಿಲ್ಲದೆ ಏನೂ ಆಗಲಿಲ್ಲ, ಒಂದು ಸಿನಿಮಾ ಅಷ್ಟರಲ್ಲಿ ಏನೂ ಇರಲಿಲ್ವೇನೋ ಅಂತ ಅನಿಸುತ್ತೆ. ಆದರೆ ನಾವು ಅದೇ ಗುಂಪಿನವ್ರು, ನೀವು ಏನೇ ಸಿನಿಮಾ ಮಾಡಿ ಏನೇ ಮಾಡಿ ಅಲ್ಲಿ ಒಂದು ಏನು ಹೇಳ್ತೀರಿ ಇದಕ್ಕೆ, ನೀವು ಫೇವ್ರಿಟಿಸಮ್ ಅಂತ ಹೇಳಿದ್ರಿ, ಇಲ್ಲಿ ಒಂದು ನೆಪಟಿಸಮೇ ಇದೆ. ಆ್ಯಕ್ಚುಲಿ ಈ ಒಂದು ಏರಿಯಾದಲ್ಲಿ ನೆಪಟಿಸಮೇ ಇದೆ, ಇವಂದು ತಗೋಬೇಡಿ ಅವಂದು ತಗೊಳ್ಳಿ ಅಂತ.
ಹೌದು,
XYZ, ನಾನು XYZ ಅಂತ ಹೇಳಿದರೆ ನಾನು ಹೇಳ್ತೀನಿ, ಫ್ರಮ್ the horses mouth ನಾನು ಕೇಳಿರೋದು ಎರಡು ದೊಡ್ಡ ಸಿನಿಮಾ. ಅಮೆಝಾನ್ನವರು ಇವತ್ತು ಯಾಕೆ ಆ ಸಿನಿಮಾಗಳು kannada ಸಿನಿಮಾಗಳನ್ನು ಜಾಸ್ತಿ ಪರಿಗಣಿಸ್ತಾ ಇಲ್ಲ ಅಂತ ಹೇಳಿದ್ರೆ, ಈ ಹಿಂದೆ I will go back to 2 years ಹಿಂದೆ ಎರಡು ದೊಡ್ಡ ಸಿನಿಮಾಗಳನ್ನು 4-4 ಕೋಟಿ ರೂಪಾಯಿ ಕೊಟ್ಟು ಇವರು ಅಮೆಝಾನ್ ಪ್ರೈಮ್ ಪರ್ಚೇಸ್ ಮಾಡಿದರು.
ಪರ್ಚೇಸ್ ಮಾಡಿ.
ಆದರೆ ಆ ಎರಡೂ ಸಿನಿಮಾಗಳು ಅವರು ಕೊಟ್ಟ ದುಡ್ಡು ಕಾಲ್ವಾಶಿಯಷ್ಟು ಅವ್ರಿಗೂ ರಿಕವರಿ ಆಗಲಿಲ್ಲ. ಅಲ್ಲಿ ಏನಾಯಿತು ಅಂತಂದರೆ, ಇಡೀ kannada ಫಿಲ್ಮ್ ಮೇಕರ್ಸೇ ಈ ಮಟ್ಟದಲ್ಲಿದ್ದಾರೆ ಇವರು ಅಂತ. ಇನ್ನೊಂದು ಕತೆ ಹೇಳ್ತೀನಿ ನಾನು ನಿಮಗೆ. ಯಾವುದೋ ಒಂದು ಸಿನಿಮಾ ಇನಿಷಿಯಲಿ ಅಮೆಝಾನ್ ತಗೊಳ್ಬೇಕು ಅಂತ ಇದ್ದಾಗ ಒಂದು ಮೇಕಿಂಗ್ಗಿಂತಲೂ ಜಾಸ್ತಿ ಕೋಟ್ ಮಾಡಿಬಿಟ್ಟು ಆ ಸಿನಿಮಾನ ಮಾರಿಬಿಟ್ರು ಅಮೆಝಾನ್ಗೆ. I mean Amazon ಅಂದಿದ ತಕ್ಷಣ Prime Video, please make that correction.
hmm hmm hmm
Prime ವಿಡಿಯೋಗೆ ಅವರು 1 ಕೋಟಿ 90 ಲಕ್ಷ ಏನೋ ಕೋಟ್ ಮಾಡಿ ಕೊಟ್ಬಿಟ್ರು.
ಸೇಲ್ ಮಾಡಿದ್ರು.
ಆದರೆ ಖರ್ಚಾಗಿದ್ದೆಷ್ಟು? 90 ಲಕ್ಷನೂ ಖರ್ಚಾಗದೇ ಇರೋ ಸಿನಿಮಾ. ಅದೇನಾಯಿತು, ಅವರ ಹೈಯರ್ ಅಪ್ಸ್ಗೆ ಗೊತ್ತಾಯಿತು, ಇದು ಯಾರಿದು ಅಗ್ರಿಗೇಟರ್ ಅಂತೆಲ್ಲ ಫುಲ್. ನಿಮ್ಗೆ ಸ್ವಲ್ಪ ಆದ್ರೂ ತಲೆ ಇದೆ ನಿಮಗೆ, ನೀವು ಕೊಟ್ಟಿರೋ ದುಡ್ಡು ಇಷ್ಟು ದುಡ್ಡು ಕೊಟ್ಬಿಟ್ಟು ಒಂದು 90 ಲಕ್ಷದಲ್ಲಿ ಮಾಡಿರೋ ಸಿನಿಮಾಗೆ ಡಬಲ್ ರೇಟ್ ಕೊಟ್ಬಿಟ್ಟು ತೊಗೊಂಡಿದ್ದೀರಲ್ಲ, ನೀವು ಸ್ವಲ್ಪ ಇದ್ರ ಬಗ್ಗೆ ಫೋಕಸ್ ಮಾಡಿಬಿಟ್ಟು kannada cinema ಪರ್ಚೇಸ್ ಮಾಡಬೇಕಾದ್ರೆ ಜಾಗ್ರತೆ ಅಂತ ಹೇಳಿದ್ರು.
ಜಾಗ್ರತೆ ಆಗಿರ್ಲಿ.
ಇದು ಈ ಜಾಗ್ರತೆ ಎಲ್ಲಿವರೆಗೂ ಬಂದಿದೆ ಅಂತಂದ್ರೆ, ನೀವು ತೆಗೊಳ್ಳದೆ ಇರೋ ಮಟ್ಟಕ್ಕೆ ಬಂದಿದೆ.
ತಗೊಳ್ಳೋದೇ ಇರೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ.
ಆ ತೆಗೊಳ್ಳದೆ ಇರೋ ಮಟ್ಟದಲ್ಲಿ ಏನಾಗೋಯ್ತು ಅಂತಂದ್ರೆ, ನೀವು ಎಷ್ಟೇ ಎಫರ್ಟ್ ಹಾಕಿ, ಇವತ್ತು ನಾನು ಹೇಳೋದು ಇದು ನಿಜ ಪರಿಸ್ಥಿತಿ ನಾನು ಹೇಳ್ತಿರೋದು, ಮಲಯಾಳಂ ಸಿನಿಮಾ, ನನಗೆ ನಾಚಿಕೆ ಆಗ್ತಾ ಇದೆ ಪ್ರತಿ ಎಕ್ಸಾಂಪಲ್ ನಾವು ಮಲಯಾಳಂ ಸಿನಿಮಾ ಮಲಯಾಳಂ ಸಿನಿಮಾ ಅಂತ.
ಮಲಯಾಳಂ ಸಿನಿಮಾ.
ಆದರೆ ಅದು ಅವ್ರ ಎಕ್ಸಾಂಪಲ್ ಬಿಟ್ಟರೆ ನಮಗೆ ಎಕ್ಸಾಂಪಲ್ ಇಲ್ಲ. ಆದ್ರಿಂದ ನಾನು ಹೇಳ್ತಿರೋದು, ಅವರು ಕೇವಲ 25, 30 ಲಕ್ಷ, 40 ಲಕ್ಷದಲ್ಲಿ ಮಾಡೋ ಸಿನಿಮಾಗೆ ಅವ್ರಿಗೆ ಮಿನಿಮಮ್ ಗ್ಯಾರಂಟಿ 2 ಕೋಟಿ ಇದೆ ಅಲ್ಲಿ.
2 ಕೋಟಿ ಏನು ಮಿನಿಮಮ್ ಗ್ಯಾರಂಟಿ ಅಂತಂದರೆ, ಟೆಲಿವಿಷನ್ ರೈಟ್ಸೇ ಅವ್ರಿಗೆ 2 ಕ್ರೋರ್ಸ್ ಇದೆ. ಇನ್ನು OTT ಬರೋದು ಅವ್ರಿಗೆ ಬೋನಸ್ ಬೋನಸ್ ಅವ್ರಿಗೆ.
ಡಬಲ್ ಮಾಡ್ಕೊಳ್ತಾರ ಅವರು. ಹೌದು,
ಸೊ ಹಾಗಾಗಿ ಥಿಯೇಟ್ರಿಕಲ್ಲು ಅಷ್ಟೇ, ನೀವು ನೋಡಿದ್ರೆ ಮಿನಿಮಮ್ ಇಷ್ಟು ದಿವಸ, ಒಂದು ವಾರ ಪಕ್ಕ ಒಂದು 50% ಆಕ್ಯುಪೆನ್ಸಿಯಲ್ಲಿ ಪ್ರತಿ ಸಿನಿಮಾ ಓಡುತ್ತೆ. ಅವ್ರಿಗೆ ಅದು ಅರ್ಥ ಆಗಿದೆ, ಫಾರ್ಮುಲಾ ಅದು. ಇವಾಗ MTR ಅಲ್ಲಿ ಇವತ್ತು ಟೇಸ್ಟ್ ಬಂದಿದ್ದ ದೋಸೆ ನಾಳೆ ಅದೇ ಟೇಸ್ಟ್ ಬರುತ್ತೆ. ಯಾಕೆ ಹೇಳಿ? ಅವ್ರ ಹತ್ರ ಒಂದು ಫಾರ್ಮುಲಾ ಇದೆ. ವಿದ್ಯಾರ್ಥಿ ಭವನಲ್ಲಿ ದೋಸೆ ಮಾಡಿಬಿಟ್ಟು ನೀವು ಅದೇ ವಿದ್ಯಾರ್ಥಿ ಭವನ್ಗೆ ಹೋದಾಗ 20 ವರ್ಷ ಹಿಂದೆ ತಿಂದಿದ್ದ ದೋಸೆ ಇವತ್ತಿಗೂ ನಿಮ್ಗೆ ಅದೇ ಟೇಸ್ಟ್ ಬರ್ತಾ ಇದೆ ಅಂತಂದ್ರೆ ಒಂದು ಫಾರ್ಮುಲಾ ಇದೆ ಅದಕ್ಕೆ.
ನೆನಪಿಸ್ಕೊಳ್ತೇವೆ.
ಫಾರ್ಮುಲಾ ಏನು? First, take a local story,
ಹೌದು,
take adapted, I mean, ಆ ಸ್ಟೋರಿಗೆ ಅಡ್ಯಾಪ್ಟ್ ಆಗುವಂಥ ಆ್ಯಕ್ಟರ್ಸ್ಗಳನ್ನ ತಗೊಳ್ಳಿ. ಅವ್ರೇನು ಫೇಮಸ್ ಆಗಬೇಕಾಗಿಲ್ಲ, ಏನಿಲ್ಲ, ಆದರೆ ಪರ್ಫಾರ್ಮರ್ಸ್ ಇದ್ದಾರಾ ಅದಕ್ಕೆ. ಇದೆರಡು ಆದಮೇಲೆ ಅವರ ಕ್ಯಾಮ್ರಾಮ್ಯಾನ್ಗಳಾಗಲಿ, ಮ್ಯೂಸಿಕ್ ಡೈರೆಕ್ಟರ್ಸ್ ಆಗಲಿ, ಟೆಕ್ನಿಷಿಯನ್ಸ್ಗಳು ಎಲ್ಲ ಟಾಪ್ ನಾಚ್ ಇರ್ತಾರೆ.
ಟೆಕ್ನಿಷಿಯನ್ಸ್
ಯಾಕಂದರೆ ಅವ್ರು ಫೋಕಸ್ ಮಾಡೋದು ಔಟ್ಪುಟ್ ಮೇಲೆ. ಆ ಔಟ್ಪುಟ್ ನಿಮಗೆ ಪಕ್ಕಾ ಬಂದಾಗ, ಪರ್ಫಾರ್ಮೆನ್ಸ್ಗಳು ಚೆನ್ನಾಗಿದ್ದಾಗ, ನೀವು ಕೇವಲ 40 ಲಕ್ಷ ಖರ್ಚು ಮಾಡಿದ್ರು ನಿಮ್ಮ ಐಡಿಯಾ ಒಂದು ಬಹಳ ಚೆನ್ನಾಗಿ ಆಗಿರುವಂಥ ಒಂದು ಸಿನಿಮಾ ಆಗಿ ಮೂಡಿ ಬರುತ್ತೆ ಅಲ್ಲಿ.
ಕಾಣಿಸುತ್ತೆ,
ನಿಮ್ಮ ಐಡಿಯಾನೇ ಚೆನ್ನಾಗಿಲ್ಲ ಒಂದು ಲೆಕ್ಕದಲ್ಲಿ, ಇನ್ನೊಂದ್ಸಲಿ ಐಡಿಯಾ ಚೆನ್ನಾಗಿದ್ದೆ, ಬ್ಯಾಕ್ ಡ್ರಾಪಲ್ಲಿ ನಿಮಗಿರೋ ಸಪೋರ್ಟ್ ಸಿಸ್ಟಮ್ ಏನಿದೆ, ಟೆಕ್ನಿಷಿಯನ್ಸ್ ನೀವು ಸೆಲೆಕ್ಟ್ ಮಾಡೋದು, ಎಲ್ಲವೂ ನೀವು ಕಾಂಪ್ರಮೈಸ್ಡ್ ಎನ್ವೈರ್ಮೆಂಟಲ್ಲಿ ಶೂಟ್ ಮಾಡಿದಾಗ ನಿಮ್ಗೆ ಔಟ್ಪುಟ್ ಸಿಗಲ್ಲ.
ಇರೋದೇ ಇಲ್ಲ. ಕಾಂಪ್ರಮೈಸ್ ಮಾಡೋ ಎಕ್ಸಾಕ್ಟ್
ಇಲ್ಲಿ ನಾನು ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, OTTಗಳು ಏನು ನಮ್ಮನ್ನು ಇವತ್ತು ತಿರಸ್ಕಾರ ಮಾಡಿದಾರೋ, ಅವರು ತಿರಸ್ಕಾರ ಮಾಡೋದನ್ನು ನಿಲ್ಲಿಸೋದು ಯಾವಾಗ ಅಂತ ಹೇಳ್ತೀನಿ ನಾನು. ಥಿಯೇಟರ್ಗಳಲ್ಲಿ ಜನ ಮುತ್ತಿಗೆ ಹಾಕಬೇಕು kannada cinema ನೋಡೋಕೆ. ಅದನ್ನ ನಮ್ಮ ಫಸ್ಟ್ ಚೇಂಜ್ ಏನಂತಂದ್ರೆ, ಈ ಕ್ಲೀಶೆ ಸ್ಟೋರಿಗಳನ್ನು ಮಾಡೋದು ನಿಲ್ಲಿಸಿ.
ನಿಲ್ಲಿಸ್ಬೇಕು.
ಈ ಒಂದು ಅದೇ ರೌಡಿಸಮು, ಅದೇ ಮಚ್ಚು, ಅದೇ ಹ್ಯಾಮರು, ಅದೇ ಟೈಪ್ ಆಫ್ ಫೈಟ್ ಸೀಕ್ವೆನ್ಸಸ್, ಇದು ಜಾನ್ರ, ಅದನ್ನ ಬಿಟ್ಟು ಹೊರಗಡೆ ಬಂದು ನಮ್ಮ ಸುತ್ತಮುತ್ತಲೇ ಒಂದು ಇಂಟ್ರೆಸ್ಟಿಂಗ್ ಕತೆಗಳಿದ್ದಾವೆ.
ಒಂದೇ ಜಾನರ್ ಹಾಂ
ಆ ಕತೆಗಳನ್ನು ಸ್ವಲ್ಪ ಸ್ವಾರಸ್ಯವಾಗಿ ಇನ್ನೂ ಸ್ವಲ್ಪ ಇಂಪ್ಯಾಕ್ಟ್ ಬೀರುವಂಥ ಕತೆ ನೀವು ಹೇಳ್ಬೋದು.
ಪ್ರೆಸೆಂಟ್ ಮಾಡು
ಇದರಲ್ಲಿ ತುಂಬ ಜನ ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಿದವ್ರು ಗೆದ್ದಿದ್ದಾರೆ. ಅವ್ರು ನಮ್ಮ ಮುಂದೆನೇ ಇದ್ದಾರೆ.
ಎಕ್ಸಾಮ್
ಅವ್ರನ್ನ ಒಂದು ಪ್ರತ್ಯೇಕವಾಗಿ ಒಂದು ಪಂಗಡ ಅಂತ ಇವತ್ತು ನೂಕು ಬಿಟ್ಟಿದ್ದಾರೆ ಆ ಕಡೆ. ಆದರೆ ಈ ಕಡೆ ಒಂದು ದೊಡ್ಡ ಪಂಗಡ ಇದೆಯಲ್ಲ, ಆ ದೊಡ್ಡ ಪಂಗಡದಲ್ಲಿ ಏನಾಗ್ತಿದೆ, ಇವತ್ತಿಗೂ ಕತೆ ಕೇಳುವಷ್ಟು ತಾಳ್ಮೆ ಇಲ್ಲ.
ತಾಳ್ಮೆ
ಕತೆ ಕೇಳ್ಬಿಟ್ಟು ಅದಕ್ಕೆ ಬೇಕಾಗಿರೋ ಇದನ್ನ ಇನ್ಪುಟ್ ಕೊಡುವಷ್ಟು ಪೇಷನ್ಸ್ ಇಲ್ಲ ಪ್ರೊಡ್ಯೂಸರ್ಸ್ಗೆ. ಕತೆ ಕೇಳಿ ಈ ಕತೆನ ಈಗ ಮಾಡಬೇಕಾದ್ರೆ ಏನೇನು ಟೆಕ್ನಿಕ್ಯಾಲಿಟೀಸ್ ಇದಕ್ಕೆ ಬೇಕು ಅಂತ ಅರ್ಥ ಮಾಡ್ಕೊಳ್ಳುವಂಥ ನಾಲೆಜ್ ಇಲ್ಲ. ಇದನ್ನೆಲ್ಲ ಬೆಳೆಸ್ಕೋಬೇಕಾಗುತ್ತೆ. ಇದು ಎಲ್ಲವೂ ಬೆಳೆಸಿದಾಗ OTT ಅವರು ಬಂದು ನಿಮ್ಮ ಮುಂದೆ ನಿಂತ್ಕೊಳ್ತಾರೆ. ಯಾಕಂದ್ರೆ ಅಲ್ಟಿಮೇಟ್ಲಿ OTT ಅವನೇನು ಚಾರಿಟಿ ಬಿಸ್ನೆಸ್ ಎಲ್ಲ ಮಾಡ್ತಿರೋದು, ಅವನಿಗೂ ಬಿಸ್ನೆಸ್ ಅದು.
ಹೌದು, ವ್ಯಾಪಾರಿ ಅವರು.
ಆ ವ್ಯಾಪಾರಕ್ಕೆ ನಿಮ್ಮ ಪ್ರಾಡಕ್ಟ್ ಚೆನ್ನಾಗಿದ್ರೆ ತಾನೇ ಅವ್ನು ಶೋರೂಮಲ್ಲಿ ಇಡೋಕ್ಕೆ ಸಾಧ್ಯ. ಇವತ್ತು ಬಾಲಿವುಡ್ ಪ್ರಾಡಕ್ಟ್ನ ಅವನಲ್ಲಿ ಮುಂದೆ ಇಡ್ತಾನೆ, ಮಲಯಾಳಂ ಪ್ರಾಡಕ್ಟ್ನ ಮುಂದೆ ಇಡ್ತಾನೆ, ತಮಿಳ್ ಪ್ರಾಡಕ್ಟ್ನ ಮುಂದೆ ನಾವು ಹುಡುಕ್ಬೇಕು ನಮ್ದು ಎಲ್ಲಿದೆ ಅಂತ.
ಹೌದು
ಬಂದರೆ ನಮ್ಮಲ್ಲಿ ಅದೃಷ್ಟಕ್ಕೆ ನಮ್ಮಲ್ಲಿ ಒಂದು ಹೆಸರು ಉಳ್ಸೋಕೆ ಅಂತ ಒಂದು 2-3 ಒಳ್ಳೆ ಡೈರೆಕ್ಟರ್ಸ್ ಬಂದು, ಡೈರೆಕ್ಟರ್ಸ್ಗೆಲ್ಲ ಒಳ್ಳೆಯವರೇ, ಬಟ್ ನಾನು ಹೇಳ್ತಿರೋದು ಆ ಒಳ್ಳೆ ಡೈರೆಕ್ಟರ್ಸ್ಗಳಲ್ಲಿ ಒಳ್ಳೆ ಸಿನಿಮಾ ಮಾಡಿ ಪ್ರೊಡ್ಯೂಸರ್ಗಳ ಹತ್ರ ಒಪ್ಪಿಸಿ ಆ ಕ್ವಾಲಿಟಿನ ತಂದಿರುವಂಥ ಡೈರೆಕ್ಟರ್ಸ್ ಯಾರಿದ್ದಾರೋ ಅವರು ಇವತ್ತು OTTಯಲ್ಲಿ ಗೆದ್ದಿದ್ದಾರೆ.
ಹೌದು
ಆದ್ರೂ ಕೆಲವು ಸತಿ ಅವರೂ ತೊಂದರೆಗೆ ಬಿದ್ದು ಅವ್ರಿಗೂ ಅವ್ರ ಕಾಂಟೆಂಟನ್ನ ತಗೊಳ್ದೇ ಇರೋರು ಇವತ್ತು ಅವರ ಪ್ರೈವೇಟ್ ಇದರಲ್ಲಿ ರಿಲೀಸ್ ಮಾಡ್ತಿದ್ದಾರೆ.
ಇದು
ನಾನು ಹೇಳಬೇಕಾಗಿಲ್ಲ ಯಾರು ಅಂತ.
ಹೌದು ಹೌದು.
ಸೊ ನಾನು ಹೇಳ್ತಿರೋದು, ಇಂಥ ಪರಿಸ್ಥಿತಿಗೆ ಬರ್ತಾ ಇದ್ದಾಗ ನಮ್ಮಲ್ಲಿ ಏನಾಗುತ್ತೆ,
ನನ್ನ ಪ್ರಕಾರ ಜನರು, kannada ದ ಆಡಿಯನ್ಸ್ ಚೇಂಜ್ ಕೇಳ್ತಾ ಇದ್ದಾರೆ. They need change, they need good thing.
that is
Change ಅನ್ನೋ ಅದಕ್ಕೆ ಏನೋ ಡ್ರಾಸ್ಟಿಕ್ ಚೇಂಜ್ ಬೇಕಾಗಿಲ್ಲ. ಒಳ್ಳೆ ಸಿನಿಮಾ, ಮನಸ್ಸಿಗೆ ಇಷ್ಟ ಆಗುವಂಥ ಸಿನಿಮಾ, ಅದನ್ನ ಜನ ಕೇಳ್ತಾ ಇದ್ದಾರೆ. ಬಹುಶಃ ನಾವು ಜನರ ಹತ್ರನೇ ಹೋಗ್ಬೇಕು ಇವಾಗ ಏನ್ ಬೇಕು ಅಂತ ತಿಳ್ಕೊಳ್ಳೋದಕ್ಕೆ. ಅದು rather than forcing them to come for a free show ಅಲ್ವಾ? ಫ್ರೀ ಶೋಗೆ ಬರೋದ್ರ ಬದಲು ನಿಮ್ಗೆ ಏನ್ ಬೇಕು ಅನ್ನೋದು, because we can understand.
ಹೌದು ಹೌದು,
ನಾನೇ ಒಂದು ಮಲಯಾಳಂ ಸಿನಿಮಾಗೆ, kannada ದ ಸಿನಿಮಾಗಳನ್ನ ನೋಡಿ ಮತ್ತೆ ಮಲಯಾಳಂ ಸಿನಿಮಾಗೆ ಹೋಗಿ ಕೂತ್ಕೊಂಡಾಗ ಅಲ್ಲಿದ್ದ ಅರ್ಧಕ್ಕರ್ಧ ಆಡಿಯನ್ಸ್ kannada ದ ಆಡಿಯನ್ಸ್, Karnataka ದ kannada ದ ಆಡಿಯನ್ಸ್.
ಖಂಡಿತ ಖಂಡಿತ,
ನಾವೇನು ಮಲ್ಟಿಪ್ಲೆಕ್ಸ್ ನಾವು ಮಾತಾಡ್ಕೊಂಡು, ತುಂಬ ಜನರು ಮಾತಾಡ್ತಿರ್ತಾರೆ, ಮಲ್ಟಿಪ್ಲೆಕ್ಸ್ಗೆ ಸಿನಿಮಾ ನೋಡ್ಲಿಕ್ಕೆ ಬರೋದು ಎಕ್ಸ್ಪೆನ್ಸಿವ್ ಅಂತ ಹೇಳೋರು ಮಲಯಾಳಂ ಸಿನಿಮಾಗೆ ಬಂದು ಇಷ್ಟಪಟ್ಟು ನೋಡಿ ಹೋಗ್ತಿದ್ದಾರೆ ಅಂದ್ರೆ we have to give something what they wanted.
Exactly. ಇದು ನೀವು ಮಾಡಿದಾಗ ಪ್ರತಿ ಸತಿನೂ ನಾವು ಗೆದ್ದಿದ್ದೀವಿ. ನಾವು ಯಾವಾಗ ನಮ್ಮ ಮಣ್ಣಿನ ಕತೆ, ನಮ್ಮ ಸುತ್ತಮುತ್ತಲಿನ ಕತೆ, ನಮ್ಮ ಒಂದು ಸ್ವಾರಸ್ಯಕವಾದ ಕತೆಗಳನ್ನು ನಾವು ಜನರ ಮುಂದೆ ಇಟ್ಟು ನೋಡಿ ಪ್ಯಾಟರ್ನ್. ಇವಾಗ ಪಾವನಾಜಿ ನಿಮ್ಮ ಹಸ್ಬೆಂಡು ಒಬ್ಬರು ಒಳ್ಳೆ director, ಅವ್ರು ಮಾಡಿದಾಗ ಸಿನಿಮಾ, ನಾನು ಅವರ ಸಿನಿಮಾದಲ್ಲಿ ಡಿಫ್ರೆನ್ಸ್ ನೋಡಿದ್ದು ಏನು ಅಂತಂದರೆ, ಇವಾಗ ಸಿನಿಮಾದಲ್ಲಿ ಡೈಲಾಗ್ ಡೆಲಿವರಿ ಅಂತ ಒಂದಿದೆ. ಆ ಡೈಲಾಗ್ ಡೆಲಿವರಿನ ಎಷ್ಟೋ ಸಿನಿಮಾದಲ್ಲಿ ಇವತ್ತಿಗೂ ನಾಟಕೀಯವಾಗಿ ಮಾತಾಡ್ತಾರೆ. ಅದನ್ನ ಪ್ಯಾಟರ್ನ್ ಚೇಂಜ್ ಮಾಡೋಕ್ಕೂ ರೆಡಿ ಇಲ್ಲ ನಮ್ಮಲ್ಲಿ. ಸಿಂಪಲ್ ಆಗಿ ನಾನು ಏನೋ ಮನೆಗೆ ಹೋಗಿದ್ಯಾ, ಯಾರಿದ್ದ ಅಲ್ಲಿ, ಈ ಒಂದು ನಾಟಕದ ಮನೆಗೆ ಹೋಗಿದ್ಯಾ, ಯಾರಿದ್ದ ಅಲ್ಲಿ ಅಂತ ಇದನ್ನೊಂದು ನ್ಯಾಚುರಲ್ ಆಗಿ ಮಾತಾಡುವಂಥ ಒಂದು ಚೇಂಜ್ ಓವರು ನಮ್ಮಲ್ಲಾಗಿಲ್ಲ.
ಪ್ರಯತ್ನ ಪಡಿಸಲ್ಲ.
ಇದನ್ನ ರೆಕಗ್ನೈಸ್ ಮಾಡೋ ಸ್ಕಿಲ್ಲು ಇಲ್ಲ ನಮ್ಮಲ್ಲಿ. ಇದಕ್ಕೆ ಡೈರೆಕ್ಟರ್ಸ್ಗಳು ಎಷ್ಟೇ ಎಫರ್ಟ್ ಹಾಕಿದ್ರು ಆ್ಯಕ್ಟರ್ಸು, ಡೈರೆಕ್ಟರ್ಸು, ಪ್ರೊಡ್ಯೂಸರ್ಗಳು, ಟೆಕ್ನಿಷಿಯನ್ಗಳು, ಮತ್ತು ಇಲ್ಲಿ ನಾವು ಏನು ಮಾಡಬೇಕಾಗಿದೆ ಭಾಳ ಇಂಪಾರ್ಟೆಂಟ್ ಆಗಿ ಆ್ಯಕ್ಟಿಂಗ್ ಟ್ರೈನರ್ಸ್ ಅಂತ ಒಂದು ಸ್ಪೆಷಲ್ ಕ್ಯಾಟಗರಿ ಇದೆ. ಇವಾಗ director ಗೆ ಆ್ಯಕ್ಟಿಂಗ್ ಬರಬೇಕು ಅಂತ ಏನೂ ನೆಸೆಸಿಟಿ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಹೌದು,
ಇವಾಗ ಒಬ್ಬ ಪರ್ಫಾರ್ಮರ್ಗೆ ಆ್ಯಕ್ಟಿಂಗ್ ಹೇಳ್ಕೊಡ್ಬೇಕು, ಇದನ್ನು ನಾನು ಹಿಂಗೆ ಪರ್ಫಾರ್ಮ್ ಮಾಡಬೇಕು ಅಂತಂದರೆ ಇವಾಗ ಬಾಲಿವುಡಲ್ಲಿ ಎಲ್ಲ ಏನು ಯೂಸ್ ಮಾಡ್ತಾರೆ ಅಂತಂದರೆ ಒಬ್ಬ ಆ್ಯಕ್ಟಿಂಗ್ ಟ್ರೈನರ್ನ ತಂದು ಅಲ್ಲಿ ಬಿಡ್ತಾರೆ, ಈ ಡೈಲಾಗ್ನ ನೀನು ಹೇಳಬೇಕಾದ್ರೆ ಹೆಂಗೆ ನ್ಯಾಚುರಲ್ ಆಗಿ ಹೇಳಬೇಕು ಅಂತ.
ಸ್ಕಿಲ್ಡ್ ಪರ್ಸನ್.
So they cut down all this ಯೂಶುವಲ್ ನ್ಯೂಯನ್ಸಸ್ ಅದನ್ನೆಲ್ಲ ಕಟ್ ಮಾಡಿ ನ್ಯಾಚುರಲ್ ಆಗಿ ಹಿಂಗೆ ಹೇಳ್ಬೇಕು ನೀನು ಅಂತ.
Extra wings.
ಇದನ್ನ ತಂದರೆ ನಾವು ಏನಾಗುತ್ತೆ ಗೊತ್ತಾ, ನಾವು ಮಲಯಾಳಂ ಸಿನಿಮಾ ಮಲಯಾಳಂ ಸಿನಿಮಾ ಅಂತ ಹೇಳೋದೇನಕ್ಕೆ ಅಂತಂದರೆ, you get into the skin of that character, you get into the skin of that story, everything ನಿಮ್ಮ ಮುಂದೆ ಬಂದು ಅದು ನೀವೇ ಅಲ್ಲಿ ಅದರ ಆವರಣದಲ್ಲಿ ಇದ್ದೀರಾ ಅನಿಸುತ್ತೆ.
Exact.
ಯಾಕಂದರೆ ಅಲ್ಲಿ ಯಾವುದೇ ನಾಟಕೀಯವಾಗಿಲ್ಲ.
Connected so much to
everybody ಅಲ್ಲೊಂದು ಕುಡಿತದ್ದೊಂದು ಸೀನ್ ಇದ್ರೂ ಅವ್ರು ಕುಡಿತಾ ಇರಬೇಕಾದ್ರೆ ನಾವು ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಅವ್ರನ್ನ ನೋಡ್ತಾ ಇದೀವಿ ಅನ್ನೋ ಕುಡಿತಾ ಇರೋದು, ಆ ಲೆವೆಲ್ಗೆ ಅವರ ಒಂದು ಇನ್ವಾಲ್ವ್ಮೆಂಟ್ ಇರುತ್ತೆ.
ತರ್ತಾರೆ. ಹೌದು,
ಸೊ ಇದನ್ನೆಲ್ಲವೂ ಅಳವಡಿಸ್ಕೊಂಡು ಬಂದಾಗ ನೋಡಿ, OTTನವರು ರಿಜೆಕ್ಟ್ ಮಾಡೋದು ನಮ್ಮ ಮೇಲೆ ಅಸಹ್ಯ ಇದೆ ಅವ್ರಿಗೆ, ಅಥವಾ ಯಾವುದೇ ರೀತಿಯಾದ ಹೇಟ್ರೆಡ್ ಇಲ್ಲ ಅವರಿಗೆ, ದ್ವೇಷನೂ ಇಲ್ಲ.
ದ್ವೇಷ ಇಲ್ಲ.
ಅವರು ಹೇಟ್ ಮಾಡ್ತಿರೋದು ಅಥವಾ ನಮ್ಮನ್ನು ಎನ್ಕರೇಜ್ ಮಾಡದೇ ಇರೋದು ಏನಂತಂದರೆ, ನಿಮ್ಮ ಪ್ರಾಡಕ್ಟ್ ಸರಿ ಇಲ್ಲ ಕಣ್ರ ಅಂತ ಅದೇ ಒಂದು ಅವರ ಮಾತು. ಅದನ್ನ ಡಿಪ್ಲೊಮ್ಯಾಟಿಕ್ ಆಗಿ ಹೇಳ್ತಾರೆ, you don't come under our technical criteria ಅಂತ.
Come under our criteria. ಹೌದು
ಈ ಟೆಕ್ನಿಕಲ್ ಕ್ರೈಟೀರಿಯಾ ಅನ್ನೋದನ್ನ ಇಂಪ್ರೂವ್ ಮಾಡಬೇಕಾದ್ರೆ ಸಿಂಪಲ್ ಆಗಿ ನಾನೇನು ಹೇಳ್ತಿರೋದು, ಈ old style, old school of film making ಅದನ್ನು ಸ್ಟಾಪ್ ಮಾಡಬೇಕು. ಹೊಸ ರೀತಿಯಾದ ಸಿನಿಮಾಗಳು ಯಾವುದು ಸಕ್ಸಸ್ ಆದಾಗ, ಇದು ಪ್ರತಿ ಸಿನಿಮಾ ನೀವು ಯಾವ ಸಿನಿಮಾ ನೀವು ಸಕ್ಸಸ್ ಆಗಿದೆಯೋ ಅದರ ಮೂರು ರೀಸನ್ಗಳು ಬರ್ಕೊಳ್ಳಿ. ಈ ಸಿನಿಮಾ ಯಾವ ಯಾವ ರೀಸನ್ಗಳಿಗೆ ಕ್ಲಿಕ್ ಆಗಿದೆ ಅಥವಾ ಇದು OTTಯಲ್ಲಿ ಲೈಕ್ ಮಾಡ್ತಿರೋದು ಏನಕ್ಕೋಸ್ಕರ ಅಂತ ನೀವೊಂದು ಮೂರು ರೀಸನ್ ಬರ್ಕೊಂಡು ಬಂದರೆ ನೀವು ಮಾಡೋ ಕಥೆಗಳಲ್ಲಿ ನಿಮಗೊಂದು ವಿಭಿನ್ನತೆ ಸಿಗುತ್ತೆ.
ಹೌದು.
ಆಮೇಲೆ ಇಲ್ಲೊಂದಷ್ಟು ಜನ ಹುಟ್ಕೊಳ್ತಾರೆ.
ನಾನು ಅದನ್ನೇ ನಿಮಗೆ ಕೇಳುವ ಅಂತಿದ್ದೆ.
ಲೋಕ್
ಒಂದಷ್ಟು ಜನರು ನಿಮ್ಮನ್ನು ಅಪ್ರೋಚ್ ಮಾಡ್ತಾರೆ, ಏನಂತ ಹೇಳಿದ್ರೆ OTTಗೆ ನಾನು ಮಾಡಿಸ್ಕೊಡ್ತೀನಿ, ನನಗೆ ಕಾಂಟ್ಯಾಕ್ಟ್ ಇದೆ, ಇಲ್ಲಿ ಹಿಂಗೆ ಹೋಗ್ಬೋದು ಹಿಂಗೆ ಹೋಗ್ಬೋದು ಅಂತ ಹೇಳ್ಕೊಂಡು ನಾವು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ. ಆ್ಯಂಡ್ ಅವ್ರ ಕಂಡೀಷನ್ಗಳೇ ನೂರಾರು. OTT ಹತ್ರ ಹೋಗ್ಲಿಕ್ಕೇನೆ ಒಂದಷ್ಟು ಕಂಡೀಷನ್, ಅಲ್ಲೊಂದಷ್ಟು ಬ್ಯಾರಿಕೇಡ್. ಈ ಏಜೆಂಟ್ಗಳು, ನಾನು ಹೇಳ್ಬೇಕಂದ್ರೆ ಇವ್ರು ಕೂಡ ಏಜೆಂಟ್ಗಳೇ. ಇವ್ರು ಎಲ್ಲಿರ್ತಾರೆ, ಇವ್ರಿಗೆ ಆ್ಯಕ್ಚುಲಿ ಕನೆಕ್ಷನ್ ಕೂಡ ಇರಲ್ಲ, ಬಟ್ ಅವ್ರು ನಿಮ್ಗೊಂದು ಸುಂದರವಾದ ಕನಸು ಕೊಟ್ಬಿಡ್ತಾರೆ. ನನ್ಗೆ ಹಿಂಗೆ ಕಾಂಟ್ಯಾಕ್ಟ್ ಇದೆ, ನಾನು ಹಿಂಗೆ ಮಾಡಿಸ್ತೀನಿ, ಹಿಂಗೆ ಮಾಡ್ತೀನಿ, ಹಿಂಗಾಗುತ್ತೆ ಸರ್, ನೆಕ್ಸ್ಟ್ ನಿಮ್ಮನ್ನೇ Producer ಹುಡ್ಕೊಂಡು ಬರ್ತಾರೆ. ಈ ಥರ ಒಂದು ಅನುಭವ ನಿಮ್ಗಾಗಿದೆಯಾ?
ನೋಡಿ, ನೀವು ಯಾವತ್ತಾದ್ರೂ ಹೈಕೋರ್ಟ್ ಹತ್ರ ಹೋಗಿದ್ರ?
ಓಕೆ,
ಹೈಕೋರ್ಟ್ ಹತ್ರ ನೀವು ಬರೀ ಒಂದು ಎಫಿಡವಿಟ್ ಮಾಡ್ಸೋಕೆ ಹೋದರೆ ನೀವು ಒಂದು 10 ಜನ ಅಡ್ವೊಕೇಟ್ಗಳು ನಿಮ್ಮನ್ನು ಅಬ್ಸರ್ವ್ ಮಾಡ್ತಾರೆ.
1000 ಜನ ಬರ್ತಾರೆ.
ಅಬ್ಸರ್ವ್ ಮಾಡಿ ಇವರಿಗೆ ಬಂದು ಇವನ ಹತ್ರ ಏನೋ ಪ್ರಾಬ್ಲಮ್ ಇದೆ, ಇದು ಏನು ಮಾಡ ಆ ಒಂದು ಲಿಸ್ಟ್ ಆಫ್ ಐಟಮ್ಸ್ ಹೇಳ್ತಾರೆ ಅವರು. ಅಫಿಡವಿಟ್ ಆಗಬೇಕಾ ಮೇಡಮ್, ಏನು ಡೈವರ್ಸ್ ಕೇಸ್ ಮೇಡಮ್, ಈ ಥರ ಒಂದು ಇಷ್ಟು ಹೇಳ್ಬಿಡ್ತಾರೆ. ಅವಾಗ ಆ 10 ಲಿಸ್ಟಲ್ಲಿ ಒಂದು ನಿಮ್ದಿರುತ್ತೆ. ಸೊ ಈ OTT locally ಅವ್ನು ಯಾರು ಬರ್ತಾನೋ ಏಜೆಂಟ್ ಆಗಿ, ದಯವಿಟ್ಟು ಫಸ್ಟ್ ಆಫ್ ಆಲ್ ನಾನು ಒಂದು ಬ್ಯಾನರ್ ಹಾಕ್ಬಿಡ್ತೀನಿ ಇಲ್ಲಿ, ಕಾಷನ್, ಇಂಥ ಯಾವ ಏಜೆಂಟ್ಗಳು ಎಕ್ಸಿಸ್ಟೆನ್ಸಲ್ಲಿ ಇಲ್ಲ.
ಟಚಲ್ಲೇ ಇರಲ್ಲ ಅವ್ರು.
ಟಚ್ಚಲ್ಲೇ ಇರಲ್ಲ. ಆಮೇಲೆ ವ್ಯಾಲಿಡ್ ಮತ್ತೆ ಆಥರೈಸ್ಡ್ ಅಗ್ರಿಗೇಟರ್ಸ್ ಅಂತ ಇದ್ದಾರೆ. ಇವಾಗ ನಿಮ್ಮ ಸಿನಿಮಾ ಕ್ಲಿಕ್ ಆಗಿದ ತಕ್ಷಣ ಅವ್ರು ಆಟೋಮ್ಯಾಟಿಕ್ ಆಗಿ ನಿಮ್ಮ ಹತ್ರ ನಂಬರ್ ಹುಡ್ಕೊಂಡು ಬಂದೇ ಬರ್ತಾರೆ. ನೀವು ಮಾರ್ಕೆಟಲ್ಲಿ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ. ಅವ್ರಿಗೇನಂತಂದ್ರೆ, ಇವಾಗ ಲೈಬ್ರರಿಯಲ್ಲಿ ಒಂದು ಬುಕ್ ಇಡಬೇಕು, ಹೊಸ ಬುಕ್ ಅಂತಂದ್ರೆ ಏನೇನು ಬುಕ್ಸ್ ರಿಲೀಸ್ ಆಗಿದೆ ಅಂತ ನಾವು ಲೈಬ್ರರಿಯನ್ ಹೇಳ್ಬೇಕಾಗಿದೆಯಾ?
ಪಬ್ಲಿಷರ್ಸ್, ಹೌದು.
ಅವ್ನು ಹುಡುಕ್ತಾನೆ, ಏನೇನು ಹೊಸದು ಬಂದಿದೆ ಈ ರೈಟ್ರಿಂದ, ಅದನ್ನು ತಂದು ತುಂಬಿಸ್ತಾನೆ. ಅದೇ ತಾನೇ ಅವ್ರ ಕೆಲಸ. OTTಯಲ್ಲೂ ಅಷ್ಟೇನೆ. ಇವಾಗ ಅವ್ರಿಗೊಂದು ಕಾಂಟೆಂಟ್ ಬೇಕು. ಆ ಕಾಂಟೆಂಟ್ನ ಅವ್ರು ಸತತವಾಗಿ ಹುಡುಕ್ತಾ ಇದ್ದಾರೆ. ಯಾಕಂದ್ರೆ ಅವ್ರ ಬಿಸ್ನೆಸ್ ಬಿದ್ದೋಗುತ್ತೆ ಕಾಂಟೆಂಟ್ ಚೆನ್ನಾಗಿಲ್ಲದೆ ಇರೋದಿದ್ರೆ. ಆಮೇಲೆ OTT ಮಧ್ಯದಲ್ಲೇ ಬಹಳಷ್ಟು ಕಾಂಪಿಟೇಷನ್ ಇದೆ. ಇವಾಗ ಒಂದೆರಡು ಚಾನಲ್ ಇದೆಲ್ಲ ಇರೋದು OTT ಪ್ಲಾಟ್ಫಾರ್ಮ್ಗಳು.
ಅದರ ಅಂಡರಲ್ಲಿ.
ಅದ್ರ ಅಂಡ್ರಲ್ಲಿ ಒಂದು ಅಷ್ಟು ಇದ್ದಾವೆ. ನೆಟ್ಫ್ಲಿಕ್ಸ್ ಇರ್ಬೋದು, ಪ್ರೈಮ್ ಇರ್ಬೋದು, ಸೋನಿ ಲಿವ್ ಇರ್ಬೋದು, ಝೀ ಇರ್ಬೋದು, ಜಿಯೋ ಇರ್ಬೋದು, ಎಲ್ಲವೂ ಒಂದು ಅಷ್ಟು ನೋಡ್ತಾ ಇದ್ರೆ they're all competitors in between.
ಹೌದು.
ಅವನು ಒಂದು ಕಾಂಟೆಂಟ್ನ ಬಿಟ್ಟ ಅಂತ ಹೇಳಿದ್ರೆ ಇನ್ನೊಬ್ಬ ಪಿಕಪ್ ಮಾಡೋಕ್ಕೆ ರೆಡಿ ಆಗಿರ್ತಾನೆ. See, survival of the fittest ಅಲ್ಲಿ ಇವಾಗ ಸೋನಿ ಲಿವ್ ಅಲ್ಲಿ ನಮ್ದೊಂದು ಈ ಹರ್ಷದ್ ಮೆಹ್ತಾದೊಂದು ಇದು ಬಂತು, ಸ್ಕ್ಯಾಮ್ 1985 ಅಂತ ಒಂದು ಸೀರೀಸ್ ಬಂತು.
ಹ್ಮ್ ಹೌದು.
ಸೋನಿನ ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದ ಸಮಯದಲ್ಲಿ ಅವರು ಆ ಒಂದು ಕಾಂಟೆಂಟ್ನ ತಗೊಂಡಾಗ ಇಡೀ ಸೋನಿ ಸಬ್ಸ್ಕ್ರಿಪ್ಷನ್ ಎದ್ದು ಬಿಡ್ತು.
ಕಾಂಟೆಂಟ್ ಪಿಕಪ್ ಆಯ್ತು.
ನಾನು ಹೇಳ್ತಿರೋದು ಇಂಥ ಬಹಳಷ್ಟು ಒಂದು ಉದಾಹರಣೆಗಳಿದ್ದಾವೆ.
ಪ್ಲಾಟ್ಫಾರ್ಮ್ಸ್ಗಳು.
ಸೊ ಅವರ ಮಧ್ಯದಲ್ಲೇ ಕಾಂಪಿಟೇಷನ್ ಇರೋದ್ರಿಂದ ನಿಮ್ಗೆ ಯಾರೋ ಒಬ್ಬ ಏಜೆಂಟ್ ಬಂದು ಅವ್ರಿಗೆ 1.5 ಲಕ್ಷ ಕೊಡ್ಬೇಕು ಸರ್, ಇವ್ನಿಗೆ 2 ಲಕ್ಷ ಕೊಡಬೇಕು, ನಾನು 3 ಲಕ್ಷ ಕೊಡಿ, ನಾನು ಇದು ಮಾಡಿಸ್ಕೊಡ್ತೀನಿ, ಯಾರಿಂದನೂ ಸಾಧ್ಯ ಇಲ್ಲ.
ಸಾಧ್ಯ.
Because they are looking at the right content.
Genuine content.
If right content is there, ಅಲ್ಲಿ ಏನು ನಿಮ್ಮ ಹತ್ರ ನನ್ನ ಮಗ ಸ್ವಲ್ಪ ಕುಳ್ಳ ಸರ್ ಆದರೆ ಪೊಲೀಸಲ್ಲಿ ಹಾಕೊಂಬಿಡಿ ಅಂತ ದುಡ್ಡು ಕೊಟ್ಟರೆ ತಗೋತಾರಲ್ಲ, ಆ ಥರ ಅಲ್ವೇ ಅಲ್ಲ ಅದು. ಸೊ ನಾನು ಹೇಳ್ತಿರೋದು ಇಲ್ಲಿ ನಿಮ್ಗೆ ಬೇಕಾಗಿರೋದೇನಂತಂದರೆ ಪರಿಪೂರ್ಣತೆ. ಆ ಪರಿಪೂರ್ಣತೆ ಏನು? Complete product has to be perfect. ನೀವು ರಿಲೀಸ್ ಮಾಡೋದು ಮತ್ತು ನಿಮ್ಮ ರಿವ್ಯೂಸ್ ಬರೋದು may be added feather on your cap, but ಅದೇ ಇಂಪಾರ್ಟೆಂಟ್ ಅಂತ ಏನೂ ಅಲ್ಲ.
ಹೌದು.
ಎಷ್ಟೋ ಸಿನಿಮಾಗಳು ರಿಲೀಸ್ ಆಗದೆ ಡೈರೆಕ್ಟಾಗಿ OTTಗೆ ಬಂದಿರೋದು ಇದಾವೆ ಎಕ್ಸಾಂಪಲ್ಸು.
OTTಗೋಸ್ಕರ.
ಸೊ ಹಾಗಾಗಿ ಮತ್ತು ಇನ್ನೊಂದು ವರ್ಷನ್ ಏನಂತಂದರೆ, ಅವ್ರು ಹಂಗೆ ಮಾಡಿದ್ರೆ ನಾನು ಹಿಂಗೆ ಮಾಡಿದ್ದೀನಿ ಅಂತ ಕೆಲವು ಲೋಕಲ್ OTT operators ಇವಾಗ ಓಪನ್ ಆಗಿದ್ದಾರೆ. ಈ ಲೋಕಲ್ ಆಪ್ರೇಟರ್ಸನ್ನ ಸ್ವಲ್ಪ ಹುಷಾರಾಗಿ, ಯಾಕಂತಂದರೆ as a company they are not very strong. They are not strong as a company. It will be run by single person, it will be run by an individual. ಅವನೇನು ಮಾಡ್ತಾನೆ, fly by night anything is possible, because they are not private limited companies, they are not public limited companies. ಅವರು ಪ್ರೊಪ್ರೇಟರ್ಶಿಪ್ ಅಲ್ಲಿ ನಡೆಸ್ತಾ ಇರೋ ಕಂಪನಿಗಳು. ಈ ಪ್ರೊಪ್ರೇಟರ್ಶಿಪ್ ಕಂಪನಿಗಳು ಫ್ಲೈ ಬೈ ನೈಟ್ ಆಗ್ಬಿಟ್ಟು ನೀವು ಕಾಂಟೆಂಟ್ ಕೊಡ್ತೀರಾ, ಅವನೊಂದು 10 ಒಳ್ಳೆ ಕಾಂಟೆಂಟ್ ಇಟ್ಕೊಂಡು ಮಲೇಷ್ಯಾಗೋ ಇಂಡೋನೇಷ್ಯಾಗೋ ಮಾರ್ಬಿಟ್ರೆ ನಿಮ್ಮದು ಎಲ್ಲ ಪ್ಲ್ಯಾಟ್ಫಾರ್ಮಲ್ಲಿ ನಿಮ್ಮ ಸಿನಿಮಾ ಓಡ್ತಾ ಇರುತ್ತೆ.
ಡಬ್ ಆಗಿ.
ಇದು ಆಗ್ತಾ ಇರೋದು ಅದೇ ರೀಸನ್ ಇರ್ಬೋದು, ನನಗೆ ಗೊತ್ತಿಲ್ಲ. ಆದರೆ ನಿಮ್ಮ ಕಾಂಟೆಂಟ್ ಎಲ್ಲೆಲ್ಲಿ ಹೋಗ್ತಿದೆ ಅಂತ. ಈಗ ಇನ್ನೊಂದು, ನಿಮ್ಮ ಹಸ್ಬೆಂಡ್ ಸಂತೋಷ್ ಅವ್ರು ಮಾತಾಡ್ತಾ ಇದ್ರು ಈ ಪೈರಸಿ ಬಗ್ಗೆ.
ಪೈರಸಿ.
ಪೈರಸಿ ಬಗ್ಗೆನೂ ಅಷ್ಟೇ ನೋಡಿ, ಫಿಲ್ಮ್ ಮೇಕರ್ಸು ಒಂದು ಲಾಗ್ ಬುಕ್ ಅಂತ ಇಡಬೇಕು. ಲಾಗ್ ಬುಕ್ಕು ಮತ್ತು ಹಾರ್ಡ್ ಡಿಸ್ಕ್ಗಳು ಎಲ್ಲೆಲ್ಲಿ ಹೋಗ್ತವೆ ಆ ಲಾಗ್ನ ನೀವು ಮೇಂಟೈನ್ ಮಾಡಬೇಕು. ಇದು ಡಬ್ಬಿಂಗ್ ಹೋಗಿದ್ದು ಹಾರ್ಡ್ ಡಿಸ್ಕ್ ನಂಬರ್ ಇದು, ಇದು DIಗೆ ಹೋಗಿದ್ದು ಹಾರ್ಡ್ ಡಿಸ್ಕ್ ನಂಬರ್ ಇದು, ಅಲ್ಲಿಂದ ಯಾವತ್ತು ಬಂತು ವಾಪಸ್ಸು, ಯಾರು ಅದನ್ನ ತಂದ, ಯಾರು ತಗೊಂಡು ಹೋದ, ಇಷ್ಟೂ ವಿಷಯನ ನೀವು ಲಾಗ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಹ್ಞೂ
ಇಲ್ಲ, ಇಲ್ಲಿ ನಂದೊಂದು ಇಂಟರ್ಫಿಯರೆನ್ಸ್ ಇದೆ, ಸಾರಿ. ಈಗ ನಾವು ಡಬ್ಬಿಂಗ್ಗೆ ಕೊಡ್ಬೋದಿರ್ಬೋದು, ರೀ ರೆಕಾರ್ಡಿಂಗ್ ಕೊಡ್ಬೋದು, ಅಪ್ ಟು ಸೆನ್ಸರ್ವರೆಗೆ ನಾವೊಂದು ವಾಟರ್ ಮಾರ್ಕ್ ಹಾಕಿನೇ ಕೊಟ್ಟಿರ್ತೀವಿ.
ಹ್ಞೂ
ನಮ್ಮ ಒರಿಜಿನಲ್ ಪ್ರಿಂಟ್ ಹೋಗೋದೇ ಸರ್ವಿಸ್ ಪ್ರೊವೈಡರ್ ಹತ್ರ.
ಹ್ಞೂ
ನಾವು ಏನೂ ವಾಟರ್ ಮಾರ್ಕ್ ಹಾಕದೆ ತೊಗೊಂಡೋಗಿ ಕೊಡೋದು, ಅಪ್ಲೋಡ್ ಮಾಡೋದು original, I mean service provider ಹತ್ರ. ಅಲ್ಲಿ ತನಕನೂ ನೀವು ಹೇಳ್ದಾಗೆ ಲಾಗ್ ಬುಕ್ ಮೇಂಟೈನ್ ಮಾಡದೆ ಹೋದ್ರೂ ವಾಟರ್ ಮಾರ್ಕಲ್ಲಿ ಇರುತ್ತೆ. ಸೊ ಸ್ಟಿಲ್ ಸೊ ಇಲ್ಲೆಲ್ಲೋ ಸೇಫ್ ಆದರೂ ಬೇರೆಲ್ಲೋ ಒಂದು ಕಡೆ ಆಗಬಹುದು ಅನ್ನೋದು ನಮಗೆ ಕಂಡು ಬಂದಂಥ ವಿಚಾರ. Because ನಮ್ಮ ವಿಚಾರದಲ್ಲಿ, ರವಿಕೆ ಪ್ರಸಂಗ ವಿಚಾರದಲ್ಲಿ ನೋಡಿದರೆ ನಾವು ಪ್ರತಿಯೊಂದನ್ನು ಮೇಂಟೈನ್ ಮಾಡಿದ್ದೀವಿ, ಎಲ್ಲವೂ ಆಗಿದೆ. But the very next within 2-3 hours ನಮ್ಮದು ಪೈರಸಿ ಆಗಿ ಬಂದಿದೆ.
ಆಗಿತ್ತು. ನಾನು ನೋಡಿ, ನಿಮ್ಮ ಒಂದು ಏನು ನಂಬಿಕೆ ಇತ್ತು, ನಾವು ವಾಟರ್ ಮಾರ್ಕ್ ಹಾಕ್ಕೊಡ್ತೀವಿ ಅಂತ. ಮೊನ್ನೆ ಮೊನ್ನೆ ನಾನು ನೋಡ್ತೀನಿ, ಒಂದು ಶಾರ್ಟ್ ಬರುತ್ತೆ. ಈ ಕೆಲವು ಪೋರ್ಟಲ್ಸ್ ಇದ್ದಾವೆ where you get this water marked images.
water marks removed. ಹೌದು ಹೌದು.
ಅದನ್ನು AI use ಮಾಡಿ ಇವತ್ತು ಬ್ಯಾಕ್ಗ್ರೌಂಡ್ನ ಕಂಪ್ಲೀಟಾಗಿ ಅದನ್ನೇ ಕ್ರಿಯೇಟ್ ಮಾಡಿ ಅದು ವಾಟರ್ ಮಾರ್ಕ್ನ ತೆಗೆದು ಬಿಸಾಕುತ್ತದು. ಇಂಥ ಸಾಫ್ಟ್ವೇರ್ಗಳು ಈ ಯಾರು ಮಾಡ್ತಿದಾರಂತ ಕಂಡುಹಿಡಿಯೋಕ್ಕಾಗದೇ ಇರುವಂಥ ಒಂದು ಸೆಟಪ್ ಇರಬೇಕಾದ್ರೆ ಆ ವಾಟರ್ ಮಾರ್ಕ್ ಯಾವ ಲೆಕ್ಕ ಅವನಿಗೆ?
ಹೌದೌದು,
ಮತ್ತು ಒಂದದು, ಎರಡನೇದು, ಈ ಪರ್ಟಿಕ್ಯುಲರ್ ಕಾಂಟೆಂಟ್ ಏನಿದೆಯೋ ಅದು ನಿಮ್ಗೆ ಎಲ್ಲಿಂದ ಹೋಗ್ತಿದೆ, ಎಲ್ಲಿಂದ ಬರ್ತಿದೆ ಅಂತ ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಏನಾದರೂ ಒಂದು ಪ್ರೂಫ್ ಬೇಕಲ್ವ, ಯಾರ್ಯಾರ ಕೈಗೆ ಹೋಗಿದೆ ಅಂತ.
ಬೇಕು ಬೇಕು, 100% ಬೇಕು. ಹೌದು ಹೌದು,
Because for you it may be a 1 crore or 5 crore cinema, but for a fellow wants to make a quick buck, he can even sell it at ₹50,000, isn't it?
Exactly exactly.
So ಅದನ್ನು ನಾನು ಹೇಳ್ತಿರೋದು, ನಿಮ್ಮ ಕಾಂಟೆಂಟ್ ನಿಮಗೆ ಮಾತ್ರ ವ್ಯಾಲ್ಯೂಬಲ್. ಈ ಎಲ್ಲಿ ಇದು ಲೀಕ್ ಆಗಿ ಹೊರಗಡೆ ಹೋಗುತ್ತೆ, ಎಲ್ಲಿಂದ ಇದು ಬರ್ತಾ ಇದೆ, ಈ ಥರದ್ದೆಲ್ಲ, ಅದಕ್ಕೆ ನಾವು ಭಾಳಷ್ಟು ಬೇರೆ ಪ್ರಯತ್ನಗಳನ್ನು ಮಾಡಬೇಕಾಗುತ್ತೆ. ಇವಾಗ ನಮ್ಮದು ವಾಟರ್ ಮಾರ್ಕ್ ಏನಿದೆ, ಸ್ಟ್ಯಾಟಿಕ್ ಆಗಿ ಒಂದು ಜಾಗದಲ್ಲಿ ಹಾಕಿರ್ತೀವಿ. It is not a floating water mark. ಒಂದು 5 ಸೆಕೆಂಡ್ಸ್ ಆದಮೇಲೆ ಇಲ್ಲಿಗೆ ಬಂದು ನಿಲ್ಲೋದು ಅಥವಾ 10 ಸೆಕೆಂಡ್ಸ್ ಆದಮೇಲೆ ಮೇಲೆ ಹೋಗೋದು, ಈ ಥರದ್ದು ಏನೂ ಮಾಡಲ್ಲ ನಾವು.
ಹೌದು.
ನಾವು ಸ್ಟ್ಯಾಟಿಕ್ ವಾಟರ್ ಮಾರ್ಕ್ನ ಹಾಕಿಟ್ಟಿರ್ತೀವಿ. ಮತ್ತು ಕೆಲವು ಸತಿ ನಾವು ಸಿನಿಮಾ ನೋಡಬೇಕಾದ್ರೆ ಒಂದು ನ್ಯೂಮರಿಕಲ್ ಒಂದು ಪಾಸ್ ಆಗ್ತಾ ಇರುತ್ತೆ, ಇಲ್ಲಿ ಜಸ್ಟ್ ಹಿಂಗೆ ಪಾಸ್ ಆಗ್ಬಿಟ್ಟು ಹೋಗುತ್ತೆ.
ಹೌದು, ಪಾಸ್ ಆಗ್ತಾ ಇದೆ.
ನೋಡಿ, ಇಂಥ ಒಂದು ವಿಷಯಗಳನ್ನು ನಾವು ಅಳವಡಿಸ್ಕೊಂಡ್ರೆ ಕೆಲವುದು.
ಅಡಾಪ್ಟ್ ಮಾಡ್ಕೊಳ್ಬೇಕು.
ಆಮೇಲೆ FMC ಅಂತ ಇರೋ ಒಂದು ಕೌನ್ಸಿಲ್ ಇರೋದು ಇಂಥ ವಿಷಯಗಳನ್ನ ಡಿಸ್ಕಸ್ ಮಾಡಿ ನಾವು ಒಂದು ಫುಲ್ ಪ್ರೂಫ್ ಟೆಕ್ನಾಲಜಿನ ತರಬೇಕಾಗುತ್ತೆ.
ಹೌದೌದು,
ಇದಕ್ಕೆ ನಾವು ಒಳ್ಳೆ ಎಜುಕೇಟೆಡ್ ಫಿಲ್ಮ್ ಮೇಕರ್ಸ್ ಜೊತೆ ಕೂತ್ಕೊಂಡು ಇದನ್ನ ಇದೇ ರೀತಿಯಲ್ಲಿ ಇದು ಹೋಗಬೇಕು.
ಚರ್ಚೆ ಮಾಡ್ಬೇಕಾಗತ್ತೆ.
ಯಾವ ಸ್ಯಾಟಲೈಟ್ ಚಾನೆಲ್ಗಳು ಇದನ್ನ ಕೇಳ್ತಿದಾರೋ, ಕೆಲವು ಸತಿ ನೋಡಿ, ಎಷ್ಟೋ ಸಲ ನಾವು ಈ ರೀತಿನೂ ಆಗುತ್ತೆ. ಇವ್ಯಾಲ್ಯೂಯೇಷನ್ಗೆ ಅಂದ್ಬಿಟ್ಟು ಯಾರಿಗೋ ಒಬ್ಬ TV channel ಕೊಡೋಕ್ಕೆ ಅಂತ ನಾವು ಅಥವಾ OTT channel ಅವನಿಗೆ ನಾವು ಎಲ್ಲೋ ಅಪ್ಲೋಡ್ ಮಾಡ್ತೀವಿ. See, there is always a possibility of some hacking also there.
ಕಳಿಸ್ತೀವಿ.
ಈಗ ನೀವು ಕೊಡಬೇಕಾದ್ರೆ SOS servers ಅಂತ ಹೇಳಿ ಏನು ಹೇಳ್ತೀವಿ ನಾವು ಇವಾಗ, ಸೆಕ್ಯೂರ್ ಆನ್ಲೈನ್ ಸರ್ವರ್ಗಳು, ಅಲ್ಲಿಗೆ ಮಾತ್ರ ನೀವು ಹಾಕಬೇಕಾಗುತ್ತೆ. ಕೆಲವು ಸತಿ ದುಡ್ಡು ಉಳ್ಸೋಕೆ ಏನು ಮಾಡ್ತಾರೆ, ಯೂಟ್ಯೂಬಲ್ಲಿ ಪ್ರೈವೇಟ್ ಹಾಕ್ಬಿಟ್ಟು ತೋರಿಸ್ತಾರೆ, ಆಯ್ತಾ? ವಿಮಿಯೋ ಅಂತ ಸೆಕ್ಯೂರ್ ಆನ್ಲೈನ್ ಸರ್ವರ್, ಇದರಲ್ಲಿ ಮಾತ್ರ ನಿಮ್ಮ ಕಾಂಟೆಂಟ್ ಮೂವ್ ಆಗಬೇಕು ಹೊರತು ನೀವು ಅದನ್ನ ಪೆನ್ ಡ್ರೈವ್ ಅಲ್ಲಿ ಬಾಂಬೆ ಕಳಿಸೋದು, ಹಾರ್ಡ್ ಡಿಸ್ಕ್ ಅಲ್ಲಿ ಬಾಂಬೆ ಕಳಿಸೋದು, ಅದು ಯಾರ ಕೈಗೆ ಹೋಗುತ್ತೆ, ಎಲ್ಲಿ ಹೋಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ, ನಾಲೆಜೇ ಇರಲ್ಲ.
ಹೌದು ಹೌದು, ನಾಲೆಜ್ ಇರಲ್ಲ.
Maybe that fellow is true, but maybe is a fraud. Hard disk ಅವನ ಹತ್ರ ಹೋಗಿದ ತಕ್ಷಣ ಕಂಪ್ಯೂಟರ್ ಡೌನ್ಲೋಡ್ ಮಾಡಿಬಿಟ್ಟು "Your content is not fulfilling our technical criteria" ಅಂದ್ಬಿಟ್ರೆ ಅಲ್ಲಿಗೆ ಮುಗೀತು ನಿಮ್ಮದು.
ಹೌದು,
ಅವನು ಒಂದು ತಿಂಗಳು 2 ತಿಂಗಳು ಸುಮ್ಮನೆ ಇರ್ತಾನೆ. ನಿಮ್ಮ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ನೋಡ್ಕೋತಾನೆ. ಸಿನಿಮಾ ಹೈಪ್ ಬಂತ ಅಲ್ಲಿ ಮಲೇಷ್ಯಾದ ಅದು ಡೈರೆಕ್ಟ್ ಆಗಿ ಇಲ್ಲಿ ಬರುತ್ತೆ.
ಡೈರೆಕ್ಟ್ ಆಗಿ ಟೆಲಿಗ್ರಾಮಲ್ಲಿ ಟೆಲಿಗ್ರಾಮ್ ಮಾಡಿಬಿಡ್ತಾರೆ.
ಸೊ ಅವರು ಕೆಲವು ಸತಿ ಹೇಳ್ತಾರಂತೆ, ಚಾಲೆಂಜ್ ಆಗ್ತಾರಂತೆ ಈ ಅನ್ಎಥಿಕಲ್ ಹ್ಯಾಕರ್ಸ್ ಅವ್ರು ಏನು ಚಾಲೆಂಜ್ ಆಗ್ತಾರೆ, ನಮ್ಮನ್ನ ಹಿಡೀರಿ ನೋಡೋಣ ಅಂತ, "Catch me if you can" ಅಂತ.
ಏನ್ ಮಾಡ್ತೀರಾ? ಹೌದೌದು.
ಈ "catch me if you can" is very easy. ಅವ್ರು ಏನು ದೊಡ್ಡ ರಾಕೆಟ್ ಸೈನ್ಸ್ ಮಾಡ್ತಿರೋದಲ್ಲ. ಸಿ, ನಾವು cyber crime is so smart. If there is thieves, robbers, there is police.
ಹೌದಾ?
Okay, ಪೊಲೀಸ್ಗಾಗ್ಲಿಲ್ಲ ಅಂತಂದ್ರೆ ಇನ್ನೊಬ್ಬ ಅದರ ಅಪ್ಪ ಬರ್ತಾನೆ.
ಹೌದು,
So investigation is not at all a problem, but ನೀವು ಮಾಡಬೇಕಾದ್ರೆ ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಿ ಮಾಡಬೇಕು. ಆಮೇಲೆ OTTಗೆ ನೀವು ಕಾಂಟೆಂಟ್ ಮಾಡಬೇಕಾದ್ರೆ ನಮ್ಮ FMCಯಲ್ಲಿ ಇನ್ನು ಮುಂದಕ್ಕೆ ನಾನು ಹೇಳ್ತಿರೋದು ಅದ್ರ ಬಗ್ಗೆ ನಾಲೆಜ್ ಕೊಡೋದು, ಅಥವಾ ನಿಮ್ಮ ಚಾನಲ್ಗಳು ಯಾವ್ದ್ಯಾವ್ದು ಅವೈಲೇಬಲ್ ಇದೆ.
ಅದ್ರ ಬಗ್ಗೆ ನಾಲೆಜ್ ಕೊಡ್ತೀವಿ,
ಇವಾಗ ಅಗ್ರಿಗೇಟರ್ಸ್ನು ನಾವು ಸ್ವಲ್ಪ ಅವ್ರಿಗೆ ಇನ್ಫ್ಲುಯೆನ್ಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, FMC through ನಾವು ಒಂದು ಏನೋ ರೆಕಗ್ನೈಸ್ಡ್ ಮತ್ತು ರಿಜಿಸ್ಟರ್ಡ್ ಫರ್ಮ್, ಇಲ್ಲಿಂದ ನಾವು ಕೆಲವು ಅಗ್ರಿಗೇಟರ್ಸ್ನ ನಾವು ಟೈ ಅಪ್ ಮಾಡ್ಕೋಬೋದು. ಆ ಟೈ ಅಪ್ ಮಾಡಿಕೊಂಡು ನೋಡಿ, ಇದು ನಮ್ಮಲ್ಲೇ ಸ್ಕ್ರೀನಿಂಗ್ ಆಗ್ಬೋದು. ಈ ಕಾಂಟೆಂಟ್ ಖಂಡಿತವಾಗ್ಲೂ OTTನ ಮಿಸ್ ಮಾಡಬಾರ್ದು. ಇದಕ್ಕೆ ನಾವು ಒಂದು ಕೌನ್ಸಿಲ್ ಆಗಿ ಮುಂದಕ್ಕೆ ಅದನ್ನು ಅಪ್ರೋಚ್ ಮಾಡುವಂಥ ಒಂದು ಹಂತಕ್ಕೆ ಬರುತ್ತೆ ಅಂತ ನನ್ನ ನಂಬಿಕೆ ಇದೆ.
ಅಪ್ರೋಚ್ ಮಾಡ್ತೀವಿ.
ಇದರ ಪಾರ್ಟಿಸಿಪೇಷನ್ ಕಂಪ್ಲೀಟ್ಲಿ ಈಗ ಬೆಳೀತಾ ಇರೋ FMC ನಾಳೆ ನಾಳೆ ದಿವಸ ಒಂದು ದೊಡ್ಡ ಸಂಸ್ಥೆಯಾಗಿ ನಿಲ್ಲುತ್ತೆ ಅಂತ ನನ್ನ ನಂಬಿಕೆ ಇದೆ.
100% ನೀವು ಹೇಳಿದ ಸತ್ಯ. ಸಿನಿಮಾಕ್ಕೆ ಸಂಬಂಧಪಟ್ಟ ಎಲ್ಲ ವಿಚಾರ, ಅದು ಮೇಕಿಂಗ್ ಇರ್ಬೋದು, ಒಂದು ಸ್ಕ್ರಿಪ್ಟಿಂಗ್ ವಿಚಾರ ಇರ್ಬೋದು, ಒಂದು ಪ್ರೊಡಕ್ಷನ್ ವಿಚಾರ ಇರ್ಬೋದು, distribution ಇರ್ಬೋದು, ಕ್ರೌಡ್ ಪುಲ್ಲಿಂಗ್ ಅನ್ನು ನಾನು ಪದೇ ಪದೇ ಮಾತಾಡೋದಿರ್ಬೋದು, ಸೆನ್ಸರ್ ಮಂಡಳಿದ ಬಗ್ಗೆನೂ ಅಷ್ಟೇ, ಕೆಲವು ಸೆನ್ಸಿಟಿವ್ ಆಗಿ ಕೆಲವು ಸಿನಿಮಾಗಳಿಗೆ ಸೆನ್ಸರ್ ಸರ್ಟಿಫಿಕೇಟೇ ಸಿಕ್ಕಿರಲ್ಲ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಮತ್ತೆ ಮುಂದಿನ ಸತಿ. ಸೊ ಇಂಥ ವಿಚಾರಗಳ ಬಗ್ಗೆ ಖಂಡಿತ ನಾಲೆಜ್ ಕೊಡ್ತೀವಿ. ಎಕ್ಸ್ಪರ್ಟ್ಸ್ಗಳಿರ್ತಾರೆ ನಮ್ಮ ಜೊತೆ, ತಿಳಿದವರು ಇರ್ತಾರೆ, ಹಿರಿಯರು ಇರ್ತಾರೆ, ಸೂಪರ್ ಸ್ಟಾರ್ಸ್ಗಳು ಇರ್ತಾರೆ, ಶಶಿಕಾಂತ್ ಅವರು ಕೂಡ ಇರ್ತಾರೆ. Because ಒಬ್ಬ ಸ್ಟ್ರಾಂಗ್ ಟೆಕ್ನಿಷಿಯನ್, ಒಬ್ಬ ಒಂದು ಸೆನ್ಸಿಟಿವ್ ಥಿಂಕರ್ ಅವರು, ಒಳ್ಳೆ ಫಿಲ್ಮ್ ಮೇಕರ್. ರಾಂಚಿ ಅನ್ನೋ ಒಂದು ಒಳ್ಳೆ ಸಿನಿಮಾನ ಅವರ ಟ್ರೂ ಎಕ್ಸ್ಪೀರಿಯನ್ಸನ್ನೇ ಅವರು ಸಿನಿಮಾ ಮಾಡಿದ್ದಾರೆ. ಬಹುಶಃ kannada ಚಿತ್ರರಂಗ ಮೆಚ್ಚಿ ಅಪ್ಕೊಳ್ಬೇಕಾದಂತಹ ಸಿನಿಮಾ ಇದಾಗಿತ್ತು. ಪ್ರಾಪರ್ ಆದ ಸಪೋರ್ಟ್ ಸಿಗಲಿಲ್ಲ. ಸಿನಿಮಾ ನೋಡಲಿಕ್ಕೆ ಜನ ಬರ್ತಾ ಇಲ್ಲ ಅಂತ ಹೇಳೋದು ಸುಳ್ಳು. ಜನರನ್ನು ಬರೆಸ್ಬೇಕು, ಆ ಕಡೆ ನಮ್ಮ ಪ್ರಯತ್ನ ಇರುತ್ತೆ. ಮತ್ತೆ ಮುಂದಿನ ಎಪಿಸೋಡಲ್ಲಿ ಮತ್ತಷ್ಟು ವಿಚಾರಗಳ ಬಗ್ಗೆ, ಸಿನಿಮಾ ಕುರಿತಾದ ವಿಚಾರಗಳ ಬಗ್ಗೆ ಮಾತಾಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ take care, good bye and sir, thank you for joining.
Thank you, thank you ma'am.
ಮತ್ತೆ ಮಾತಾಡೋದಿದೆ, ಮಾತಾಡ್ತಾನೆ ಇರ್ತೀವಿ, because it's the name of the show is Let's Talk.
My pleasure, thank you.